ಯಮ ಯಮ ಯಮ.
ಮಗಳೇ ಬಂದೇನೆ. ಎಲ್ಲಿ ಅಳಿಯಂದ್ರು? ಅಳಿಯಂದ್ರು ಕಾಣ್ತಾನೆ ಇಲ್ಲ. ಏನೇ ಬ್ಯಾಗ್ ಎಲ್ಲ ಹೊತ್ಕೊಬಿಟ್ಟು ಬಂದ್ಬಿಟ್ಟಿದ್ಯಾ? <laughs> ಬಾಬಾ, ಎಲ್ಲೇ ಯಾರನ್ನೂ ಕರ್ಕೊಂಬಂದಿಲ್ಲ ಮಕ್ಕಳನ್ನ? ಹಂಗೆ ನಿನ್ ಗಂಡನ ಯಾರನ್ನೂ ಕರ್ಕೊಂಬಿಟ್ಟು ಬಂದಿಲ್ಲ? ಕರ್ಕೊಂಬಿಟ್ಟು ಬರೋದಲ್ವೇನಿ? ಹಾ, ಏನ್ರಾಗ ಬಂದೆ? ಒಬ್ಳೇ ಏನೇ ಬಂದಿದ್ದಂಗಿದ್ಯಾ? ಬಸ್ಸಾಗ ಹತ್ಕೊಂಬಂದು ಗಂಡ ಬಿಟ್ಟೋದ್ನೋ?
ಯಾವನು ಬಂದಿಲ್ಲ. ಇನ್ ಮೇಲೆ ಅವ್ರ ಮನೆಗೆ ಹೋಗಕ್ಕಿಲ್ಲ. ಅವ್ರ ಮನೆಗೆ ಮಾತ್ರ ನಾನಂತೂ ಹೋಗಕ್ಕಿಲ್ಲ. ಇನ್ನ ಸತ್ರು ಇದೇ ಮನೆಗೆ ಸತ್ತೋಗ್ಬಿಡ್ತೀನಿ ನಾನಂತೂ. ಇನ್ ಮೇಲೆ ನನ್ನ ಗಂಡನ ಮನೆಗಂತೂ ಹೋಗಕ್ಕಿಲ್ಲ. ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ. ಎಂತನೂ ಕೊಟ್ಟು ಮದುವೆ ಮಾಡ್ಬಿಟ್ಟೆ ನೀನು. ನಾನಂತೂ ಹೋಗಕ್ಕಿಲ್ಲ, ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ ಮನೆಗೆ.
ಲೇ ಲೇ ಲೇ, ಇದ್ಯಾಕ್ಲೇ ಏನಾಯ್ತಿ ಅಂತದು? ಬಾರೆ ಬಾ, ಏನಾಯ್ತಿ ಅಂತದು?
ಏನಾಯ್ತಾ ಏನಾಯ್ತು ಅಂತ ಬೇರೆ ಕೇಳು. ಹಾ, ನೀನ್ ಬಾಯಿ ಮುಚ್ಕೊಂಡು ಹೋಗು, ಸುಮ್ಕಿನಿಯ ಹೋಗು. ಎಂತನೂ ಕೊಟ್ಟು ಮದುವೆ ಮಾಡ್ಬಿಟ್ಟೆ ಯವ್ವ, ನನ್ ಜೀವನ ಹಾಳು ಮಾಡ್ಬಿಟ್ಟಲ್ಲ ಯವ್ವ.
ಲೇ ಮನೆಯಳಿ, ನನ್ನ ಮಾನ ಮರ್ವದಿ ಕಳಿಬಿಡ, ಒಳಗಡೆಗೆ ಬಾರೆ. ಅದೇನಾಯ್ತು ಅಂತ ಏಳೆ ಒಸಿ. ಹಾ, ನನ್ನ ಗಂಡನ ಬಿಟ್ಬಿಟ್ಟು ಗಂಡನ ಮನೆ ಬಿಟ್ಬಿಟ್ಟು ಬರಬಾರ್ದು ಅಂತ ನೀನು ನಿಂಗೆ ಹೇಳಿಲ್ವೇನೆ? ಏನ್ ಜಗಳ ಆದ್ರೂ ಒಸಿ ಹಂಗೋ ಹಿಂಗೋ ಇದು ಮಾಡ್ಕೊಂಡಿರ್ಬೇಕು ಅಂತ ನಿಂಗೆ. ಇದ್ಯಾಕೆ ಹಿಂಗೆ ಇದ್ದಕ್ಕಿದ್ದಂಗೆ ನೀ ಬಟ್ಟೆ ಬರೆ ತುಂಬ್ಕೊಬಿಟ್ಟು ಬಂದ್ಬಿಟ್ಟೆ ನೀನು? ಹಾ, ಗಂಡ ಒಂದು ಮಾತು ಅಂತಾನೆ, ಹೊಡಿತಾನೆ ಬಡಿತಾನೆ, ಏನೋ ಒಂದು ಆಯ್ತದೆ. ಹೆಂಗೋ ಒಂದು ಸರ್ಸ್ಕೊಂಡು ಗಂಡನ ಜೊತೆ ಇರಬೇಕು. ಗಂಡ ಬಿಟ್ಬಿಟ್ಟು ಬಂದು ತೋರ್ ಮನೆಗಿದ್ರೆ ಬೆಲೆ ಇರ್ತದೆ ನೀ? ಹಾ, ಇದು ಯಾಕೆ ಹಿಂಗೆ ಮಾನ ಮರ್ವದಿ ಕಳಿಕೆಂತ ಕ್ಯಾಮೆ ಮಾಡ್ತಿದ್ಯಾ ನೀನು? ಹಾ, ನಡಿ ನಡಿ ಸುಮ್ಕೇನಿಯ ನೋಡು, ಹಿಂಗೆ ಜಗಳಾಡ್ಕೊಂಡು ಬರೋದ್ರೆ ನಮ್ಮ ಮನೆಗೆ ಬರ್ಬೇಡ ನೀನು.
ಯವ್ವ ಸಾಕ್ ಸುಮ್ನಿರ ಯವ್ವ. ನಾನು ಹಿಂಗ್ ಸಾವಿರಕ್ಕಿಂತ ಹೇಳ್ದೆ, ಮದ್ವೆ ಮಾಡ್ಕೊಳಕಿಲ್ಲ ಕಣಮ್ಮೋ, ಮದ್ವೆ ಮಾಡ್ಕೊಳಕಿಲ್ಲ, ಆ ನನ್ನ ಮಗನ್ ಮದ್ವೆ ಮಾಡ್ಕೊಳಕಿಲ್ಲ ಕಣಮ್ಮೋ ಅಂತ ಹೇಳ್ಬಿಟ್ಟು ನೀನೇ ಮಾಡ್ಕ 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 ಅಂತ ಓದ್ತಾ ಇರೋ ನನ್ನನ್ನ ಮದ್ವೆ ಮಾಡ್ಬಿಟ್ಟು ನನ್ ಬಾಳ ಹಾಳು ಮಾಡ್ಬಿಟ್ಟಿದ್ದಲ್ದೆ ಈಗ ಏನಾರ ಕೆಟ್ಟ ಮಂತಕ್ ಬಂದ್ರೆ ನನ್ನೇನಿಯ ಉಗಿತೀಯನಮ್ಮ? ಹಾ, ನನ್ನೇನಿಯ ಉಗಿತೀಯ? ನಾನೇನಾದ್ರೂ ಓಡಾಕ್ಬಿಟ್ಟು ಮದ್ವೆ ಮಾಡ್ಕೊಂಡಿದ್ನಾ, ಇಲ್ಲ ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ನಾ ಹೇಳು? ನೀನ್ ತಾನೇ ಒಪ್ಪಿ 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 ಮದ್ವೆ ಮಾಡಿದ್ದು. ಅವಳವಳನ್ನ ಮತ್ತೆ ದೊಡ್ಡ ಪೀಡೆ ಅದು, ಒಳ್ಳೆ ಪೀಡೆ ಕಾಡಿಸ್ದಂಗ್ ಕಾಡಿಸ್ತಿತ್ತಾಳೆ. ಆ ಪೀಡೆ ತಗನ ತಪ್ಪಿಸ್ಕೋಬೋದು, ಆದ್ರೆ ನಮ್ಮ ಅತ್ತೆ ತಂಗ ಮಾತ್ರ ತಪ್ಪಿಸ್ಕೊಳಕ್ ಹಾಕಿಲ್ಲ. ಯವ್ವ ಅಯ್ಯೋ, ಎಂತ ಮನೆ ಕೊಟ್ಬಿಟ್ಟು ಮಾಡ್ಬಿಟ್ಟೆ, ನನ್ ಬಾಳ ಹಾಳು ಮಾಡ್ಬಿಟ್ಟದೆ. SSLCನಾಗೆ ಟಾಪಾಗ್ ಬಂದಿದ್ನಲ್ಲೇ ನಾನು. ಯವ್ವ ನೀನೇ ನೆನೆಯ ಮದ್ವೆ ಮಾಡ್ ಮದ್ವೆ ಮಾಡ್ ಮದ್ವೆ ಮಾಡ್ ಕೊಟ್ಬಿಟ್ಟಿದ್ ನನ್ನ. ನಾನು ಆಗಕ್ಕಿಲ್ಲ ಅಂತ ಹೇಳ್ದೆ ಅಲ್ವೇನೆ ನೀನೇ. ಇಲ್ಲ ಮಾಡ್ಕ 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 ಒಳ್ಳೇನು ಅಂತ ಮಾಡ್ಕೊಬಿಟ್ಟೆ ನೋಡಿ ಇವತ್ ನನ್ ಬಾಳು. ಹಾ, ನನ್ನೇನೇ ಹಿಡ್ಕೊಂಡು ಹೊಡಿತಾನೆ ನನ್ ಗಂಡ. ನಮ್ಮ ಅತ್ತೆ ಅದಕ್ಕೆ ಸಹಾಯ ಬೇರೆ ಮಾಡ್ತಾಳೆ. ಹ್ಞೂ, ರುಬ್ಲಾ ಹಿಡ್ಕೊಂಡು ಅಂತ ಹೇಳ್ಬಿಟ್ಟು. ಹಾ, ಎಂತ ಮನೆಗೆ ಮದ್ವೆ ಮಾಡ್ಕೊಟ್ಬಿಟ್ಟೆ ನೀನು.
ಅಯ್ಯೋ ಲೇ ಮಗಳೇ, ಮಗಳೇ ಎದೊಳ ಮ್ಯಾಕೆ ಸುಮ್ಕೆ ಎದ್ದೊಳೆ. ಅಯ್ಯಯ್ಯ, ನಿನ್ ಮಾನ ಮರುವದಿ ಎಲ್ಲ ಕಳಿತೀಯ ನೀನಂತೂ. ಏನೋ ಒಂದು ಮಾತು ಬರ್ತದೆ ಹೋಯ್ತದೆ ಸಂಸಾರ ಅಂತ ಹೇಳಿದ್ರೆ. ಹಾ, ಇದು ಮಾಡೋದು ಬಿಟ್ಬಿಟ್ಟು ಇದು ಯಾಕೆ? ಹಾ, ಇದು ಯಾಕೆ ಹಿಂಗೆ ಗೋಳಾಡ್ತಿದ್ಯಲ್ಲ ನೀನು?
ನನ್ನ ಕಷ್ಟ ನಿಂಗೇನ್ ಗೊತ್ತಾಗ್ಬೇಕು? ನಾನು ಹೇಳ್ದೆ ತಾನೆ, ನಾನು ಹೇಳ್ದೆ ತಾನೆ, ನಾನು ಓದ್ಕತೀನಿ ಅಂತ ಹೇಳ್ಬಿಟ್ಟು.
ಸಾಕ್ ಮುಚ್ಚಮ್ಮಿ ಬಾಯ. ಹಾ, ಓದ್ಕಳೆ ಅಂತ ಹೇಳಿದ್ರೆ ಓದ್ಕೊಳಕ್ಕಿಲ್ಲ, ನಾನು ಮುಂದಕ್ಕೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮನೆ ಕೂರ್ಸ್ಕೊಂಡು ನೀನು ಏನು ಮಾಡೋದು ಅಂತ ನಾವು ಮದುವೆ ಮಾಡಿದ್ದು ಅಷ್ಟೇ ನೀನು. ಅದಕ್ಕೆ ಬಂದ್ಬಿಟ್ಟು ಇಲ್ಲಿ ಬೀದಿನಾಗ ನಾನು ಮಾನ ಮರುವದಿ ಕಳಿಬೇಕೇನೆ? ಹಾ, ಎದ್ ನೋಡಿ ಒಳಗಡೆಗೆ ಮಾತಾಡೋಣ, ಎದ್ ನೋಡಿ. ಮಕ್ಕಳು ನನ್ನ ಕರ್ಕೊ ಬರೋದಲ್ವೆಲ್ಲಿ? ಹಾ, ಮಕ್ಕಳು ನನ್ನ ಕರ್ಕೊ ಬರ್ಬೇಕು ತಾನೇ?
ಹ್ಞೂ, ನಾನು ಮಕ್ಳನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಇತ್ಲಾಗೆ.
ಅಲ್ಲಿ ಆರಾಮಾಗಿ ಇನ್ನೊಬ್ಳು ಕಟ್ಕೊಂಡು ನೆಮ್ಮದಿಗಿರ್ತಾರೆ. ಸುಮ್ಕಿರು, ಯಾ ಮಕ್ಳು ಬೇಡ, ಎಂತದು ಬೇಡ, ಅಲ್ಲೇ ಬಿದ್ದಿರ್ಲಿ. ಅದಕ್ಕೆ ನೀ ಬಿಟ್ಬಿಟ್ಟು ಬಂದಿದ್ ನಾನು ಅಲ್ಲೇ ಇರು ಅಂತ ಹೇಳ್ಬಿಟ್ಟು. ನಾನು ಈ ಕಡೆಗೆ ಬಂದೆ ಅಂತ ಬೇಕಾರೆ ನಮ್ಮ ಅತ್ತೆ ತಲೆ ಕೆಡಿಸ್ಬಿಟ್ಟು ಇನ್ನೊಂದು ಮದ್ವೆ ಮಾಡಕ್ಕೂ ಯೋಸ್ದೊಳಲ್ಲ ನಮ್ಮ ಅತ್ತೆ. ನಿನ್ಗೇನ್ ಗೊತ್ತಾಗ್ಬೇಕು ನಮ್ಮ ಅತ್ತೆಯ? ಏನೋ ಒಳ್ಳೆ ಮನೆತನ, ಒಳ್ಳೆ ಮನೆತನ ಅಂತ ಹೇಳ್ಬಿಟ್ಟು ಎಲ್ಲ ಮದ್ವೆ ಮಾಡ್ಕೊಟ್ಬಿಟ್ಟೆ. ಇವತ್ ನೋಡ್ ನನ್ ಬಾಳು.
ಯಾಕಕ್ಕ, ಏನಾಯ್ತಕ್ಕ ಹಿಂಗ್ ಗುಳಾಡ್ತೈತಿ ಹುಡುಗಿ? ಎಂತ ಮನೆ ಕೊಟ್ಬಿಟ್ಟು ಮದುವೆ ಮಾಡ್ತೆ ಅಂತ ಹೇಳ್ಬಿಟ್ಟು ಸುಮ್ಕೆ ಗುಳಾಡ್ತಾವಳಿ. ಎಲ್ಲೋ ಗಂಡನ ಜೊತೆ ಜಗಳ ಮಾಡ್ಕೊಂಡು ಬಂದಿರ್ಬೇಕು ಅಷ್ಟೇ. ಯವ್ವ ಯವ್ವ ಯವ್ವ, ಈ ಪೊದ್ದಿ ಥರ ಮಗಳು ಮಾತ್ರ ಯಾರಿಗೂ ಬೇಡ. ಊರು ಬಜಾರಿ. ಆರಾಮ್ ಸುಮ್ಕಿರೋದು ಬಿಟ್ಬಿಟ್ಟು ಯಾರನ್ನ ಮಾಡ್ಕೊಳಮ್ಮ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಬಿಟ್ಲು ಅತ್ತಾಗೆ. ನೋಡಿ ಇವಾಗ ಅವ್ರ ಅಮ್ಮನ ಉದ್ದನೆ ಹೋಯ್ತಾಳೆ. ಏ ಪದಿ, ಎದ್ ಬಾರೆ ಮನ್ಗೆ, ಎದ್ ಬಾ. ಇದೊಂದೊಳ್ಳೆ ಕತೆ ಆಯ್ತು. ಅದಕ್ಕೇನೆ ಹೇಳೋದು, ಅಕ್ಕಪಕ್ಕ ದೂರ ಇರೋ ಹೆಣ್ಮಕ್ಳನ್ನ ಇದ್ದೂರಾಗಿರೋ ಹೆಣ್ಮಕ್ಳನ್ನ ಮದುವೆ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು. ಏ ಎದ್ದೊಳೆ ಮ್ಯಾಕೆ ಅವಳಿ ಅಂದ್ರೆ ಅಂಥದ್ದೇನಾಯ್ತು ಅವಳಿ ಅಂದ್ರೆ ಹಿಂಗ್ ಬಂದ್ಬಿಟ್ಟು ಹಿಂಗ್ ಬಾಯ್ ಬಡ್ಕತ್ತಾವಳೆ?
ಆ ಬಂದ್ಬಿಟ್ಟ ಕರಿಯಕ್ಕಿಲ್ ದೊಡ್ಡದಾಗೆ. ಅಲ್ಲಿ ನನ್ನೇ ಹಿಡ್ಕೊಂಡು ಹೊಡಿಯಕ್ ಬರ್ತಾನೆ, ಇಲ್ಲಿ ಬಂದ್ಬಿಟ್ಟ ಕರಿಯಕ್ಕೆ. ಹೋಗ್ಲಾ ಸುಮ್ಕೆ ನಿನಿಯ, ಬರಕಿಲ್ಲ ನಾನು. ಅದೇನಾಯ್ತದಾಗ್ಲಿ ಬರಕಿಲ್ಲ. ಇನ್ ಮ್ಯಾಲ್ ನಿಮ್ಮ ಮನೆಗೆ ಎಡಗಾಲ ಹೆಜ್ಜೆ ನಡುವೆ ಇಕ್ಕಕ್ಕಿಲ್ಲ. ಹೋಗ್ಲಾ ಸುಮ್ಕೆ ನಿನಿಯ ಕಂಡಿವ್ನಿ. ಹೋಗ್ ಹೋಗ್ ಹೋಗು, ಸಾಕ್ ಸಾಕು. ನಿಮ್ಮ ಅಮ್ಮ ನೀನು ಸೇರ್ಕೊಂಡು ಇಬ್ರು ನನ್ನ ಕೊಟ್ಟ ಟಾರ್ಚರ್ ಎಲ್ಲ ಸಾಕು. ಹೋಯ್ತಾ ಇರ್ ಸುಮ್ಕೆ ನೆನೆಯ.
ಇದೇನಳಿ ಅಂದ್ರೆ ಇದೇನಾಯ್ತು ನನ್ನ ಮಗಳಿಗೆ? ಇದು ಯಾಕೆ ಹಿಂಗೆ ಹೊಡ್ಕತ್ತಾವಳಲ್ಲ? ಅಂತದ್ ಏನು ಮಾಡಿದ್ರಿ? ಯಾಕೆ ನನ್ನ ಮಗಳ ಮೇಲೆ ಕೈ ಮಾಡ್ಬೇಕಿತ್ತು ಹೇಳಿ? ನೋಡಿ ಹಂಗೆ ಬಂದ್ಬಿಟ್ಟು ನೋಡಿ ಎಲ್ಲ ನಿಂತ್ಕೊಂಡು ನೋಡಂಗೆ ಮಾಡಿರೋದವಳು. ನನ್ನ ಮಗಳು ಏನು ಅಂತ ಗೊತ್ತಾನೆ? ನೀವು ಬೇಕಂತಾನೆ ಹಿಂಗೆ ಮಾಡ್ತಾವಳೆ ಅಂತ. ಅದು ಏನಾಯ್ತು ಜಗಳವ ಅಂತದು? ಅಯ್ಯೋ ಅತ್ತೆ, ನಾನು ಕ್ಯಾಮೆಗೆ ಹೋಯ್ತೀನಿ. ಅದೇನು ಮಾಡ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ. ಅತ್ತೆ ಸೊಸೆ ಇಬ್ರು ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಬಿಡ್ತಾರೆ ಕಣತ್ತೆ. ಬರೋ ಅಷ್ಟೊತ್ತಿಗೆ ನಾನೊಂದು ಮಾತು ಆ ಹ್ಞೂ ಅನ್ನಕ್ಕಿಲ್ಲ. ಅಯ್ಯಯ್ಯೋ ನನ್ನ ಗಂಡ ನಮ್ಮ ಅತ್ತೆ ಕಡೆನೇ ಮಾತಾಡ್ತಾನಪ್ಪೋ ಅಂತ ನೋಡು, ಇದು ಬಾಯ್ ಬಡ್ಕತ್ತದೆ. ನಾನೊಂಚೂರು ಇವಳ ಪರ ಮಾತಾಡಕ್ ಹೋಗ್ಬಿಟ್ರೆ ಸಾಕು, ಹಾಗಲ್ಲ ನಮ್ಮಮ್ಮ ಅಯ್ಯೋ ನನ್ನ ಮಗ ಕೈ ತಪ್ಪೋಗ್ಬಿಟ್ಟ ಕಣಮ್ಮೋ, ನನ್ನ ಮಾತೇ ಕೇಳಕ್ಕಿಲ್ಲ ಅಂತ ನಮ್ಮಮ್ಮ ಬಾಯ್ ಬಿಡ್ಕತ್ತದೆ. ಅತ್ತೆ ಎಲ್ಲೋಗಿ ಸಾಯ್ಲಿ ಹೇಳಿ ನೀವೇನೇನಿಯ. ಇವಳು ಕಷ್ಟ ನೋಡ್ಲೋ ಇಲ್ಲ ನಾನು ಅಲ್ಲಿ ನೋಡ್ಲೋ, ನನಗೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ ಇಬ್ರು ಕಡೆನೂ ನೋಡಿ ನೋಡಿ ನೋಡಿ. ಒಂದು ಮಾತು ಅನ್ನಮ್ಮ ಹಂಗೆ. ನಮ್ಮ ಅಮ್ಮಂಗ ನೀನೇ ಸ್ವಲ್ಪ ಚಿಕ್ಕೋಳಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಮ್ಮಿ ಅಂತ ಅನ್ನಪ್ಪ. ಅಷ್ಟಕ್ಕೆ ಕೈಯ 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 ಅಂದ್ಬಿಟ್ಟು ಆಗ ಬ್ಯಾಗ್ ಎಲ್ಲ ಬಟ್ಟೆ ತುಂಬ್ಕೊಬಿಟ್ಟತೆ. ನಾನು ನಿಂತ್ಕ ನಿಂತ್ಕಂತ ಹೇಳ್ತಾ ಇವ್ನಿ, ಅಮ್ಮಕ್ನಾಗೇನಿಯ ಓಡ್ ಬಂದ್ಬಿಡದೆ. ನೀವೇ ಹೇಳಿ ಅತ್ತೆ, ಹಿಂಗೆ ಮಾಡಿದ್ರೆ ಹೆಂಗೆ? ಎರಡು ಮಕ್ಳವೆ, ನೀವೇ ಹೊಸಿ ಬುದ್ಧಿ ಹೇಳ್ಕೊಡಿಸ್ಬೇಕು ಅವಳನ್ನ ಮಗಳೇ.
ಅಯ್ಯೋ ಯವ್ವ, ಎಂತ ಮನೆ ಕೊಟ್ಬಿಟ್ ಮಾಡ್ಬಿಟ್ಟೆ ನನಗೆ. ಅಮೇರಿಕಾ ಅಮೇರಿಕಾ ಹುಡುಗರೆಲ್ಲ ಬಂದಿದ್ರು. ಸಂದ ಕವಳೆ ನಿನ್ನ ಮಗಳು, ನಾನ್ ಮಾಡ್ಕತ್ತೀನಕ್ಕ ನಾನ್ ಮಾಡ್ಕತ್ತೀನಕ್ಕ ಅಂತ ಹೇಳ್ಬಿಟ್ಟು ಎಲ್ಲಾ ಸಂಬಂಧನೂ ಬ್ಯಾಡ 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 ಅಂದ್ಬಿಟ್ಟು ಈ ಮೂತಿ ಈ ಮೂದೇವಿ ಕೊಟ್ಬಿಟ್ಟು ಮದ್ವೆ ಮಾಡ್ದಲ್ಲ ನೀನು. ನನ್ನ ಬಾಳ ಹಾಳು ಮಾಡ್ಬಿಟ್ಟಲ್ಲವ್ವ. ಏಳ್ ನೀನ್ ಇವಾಗ. ಹೆಂಗೋ ಅಮೇರಿಕದ ಹುಡುಗಂಗನ ಕೊಟ್ಟು ಮದ್ವೆ ಮಾಡಿದಿದ್ರೆ ಅಮೇರಿಕಾದಾಗೆ ಹೆಂಗೋ ತಿನ್ಕೊಂಡು ಉಣ್ಕೊಂಡು ನೆಮ್ಮದಿಗಿತ್ತಾ ಇದ್ನ. ಈ ಗೋಳಾಟ ಈ ಕಾದಾಟ ಯಾಕ್ ಬೇಕಿತ್ತು? ನೀನೇ ಹೇಳು, ನೆಮ್ಮದಿಗನ ಇದ್ಬಿಡ್ತಿದ್ದೆ ನಾನಂತೂ. ಆ ನೆಮ್ಮದಿನೂ ಆಳ್ಗೆಡು ಬಿಟ್ಟಲ್ಲ ನೀನು. ನೋಡು, ನನ್ನ ಗಂಡ ಬಂದ್ಬಿಟ್ಟು ಏನೂ ಆಗಿಲ್ಲ ಅನ್ನಂಗೆ ನಾಲ್ಕು ಜನದ ಮುಂದೆ ಒಳ್ಳೇನಾಗ್ಬೇಕಲ್ಲ, ಅದಕ್ಕೆ ನೋಡು ಏನೂ ಆಗೇ ಇಲ್ಲ ಅನ್ನಂಗೆ ಬಂದ್ಬಿಟ್ಟು ಹೆಂಗ್ ಕರೀತಾನೆ. ಏನೇ ಆದ್ರೂ ನಾನಂತೂ ಬರಕಿಲ್ಲ, ಎಡಗಾಲ ಹೆಜ್ಜೆ ನಡುವೆ ನಿಮ್ಮನೆಗಂತೂ ಇಕ್ಕಕ್ಕಿಲ್ಲ. ಒಯ್ತಾ ಇರ್ ಸುಮ್ಕೆರಿನಿಯ. ಆ ಮಕ್ಕಳು ನಡುವೆ ನೀನೇ ಸಾಕ, ಎಲ್ಲ ನಿನ್ ಕಂತ್ರಿ ಬುದ್ಧಿನೇ ಬಂದ್ಬಿಟ್ಟೈತ್ ಮಕ್ಳಿಗೂನುವೆ.
ಯಪ್ಪ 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 ಯಪ್ಪ, ಏನು ಬಾಯಿ ಮಾಡ್ತಾಳೆ ಕಣವ ಇವಳ್ದಂತೂ. ಬರೀ ಇವಳು ನೋಡೋದೇನಿ ಆಯ್ತು ನಮ್ಗಂತೂ. ಹಾಂ, ನೋಡ್ಲೆ ಕಾಕ ಪದ್ದಿ ಒಂದು ಕಿತ ಹೇಳೋದು ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ಎದ್ದೊಳೆ ಮ್ಯಾಕ್ ಸುಮ್ಕಿನಿಯ? ಹಾಂ, ಎದ್ದೊಳೆ ಮ್ಯಾಕೆ?
ಗಂಡನ ಮನೆಗಂತೂ ನನಗೆ ನೆಮ್ಮದಿ ಇಲ್ಲ. ತವ್ರ ಮನೆಗನ ಒಂದೊಂದ್ ಎರಡು ದಿನ ನೆಮ್ಮದಿಯಾಗಿರೋಣ ಅಂತಂದ್ರೆ ಯಾಕೆ ಬಂದೆ? ಗಂಡನ್ ಬಿಟ್ಟು ಬರ್ಬೇಡ, ಗಂಡನ್ ಬಿಟ್ಬಿಟ್ಟು ಬಂದ್ರೆ ಮನೆಗೆ ಸೇರ್ಸ್ಕೊಳಕಿಲ್ಲ ಅಂತ ಬೇರೆ ಹೇಳ್ತೀಯಾ. ಕಟ್ಬೇಕಾದ್ರೆ ಸಂದಕ್ಕಿತ್ತ ಇವನು ಕೊಟ್ಬೇಕಾರೆ ನೀನು ಹೇಳ್ದೆ ತಾನೇ ಬ್ಯಾಡ ಅಂತ ಹೇಳ್ಬಿಟ್ಟು ನೀನು ಕೊಟ್ಬೇಕಾದ್ರೆ ಸಂದಕ್ಕಿತ್ತು. ಆದ್ರೆ ಇವಾಗ ಮಾತ್ರ ನಿನಗೆ ಏನು ಅನ್ಸಕ್ಕಿಲ್ಲ, ನನ್ ಸತ್ತು ಹುಟ್ರು ಅಲ್ಲೇ ಇರು ಅಂತ ಹೇಳ್ತೀಯ. ಏನಾದ್ರೂ ನಾವೇನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ರೆ, ನೀನ್ ತಾನೇ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದು, ಅನ್ಭವಿಸ್ಕ ಅನ್ಭವಿಸ್ಕ ಅಂತ ಹೇಳ್ತೀಯ. ಅದೇನಾದ್ರೂ ನೀವೇನಾರ ಮದುವೆ ಮಾಡ್ಬಿಟ್ಟು ನಮ್ಮನ್ ಕಳಿಸ್ಬಿಟ್ರೆ ನಾವೇನಾರ ಕೇಳಿದ್ರೆ ನೀನ್ ಹಣೆ ಬರಹ ಸರಿ ಇಲ್ಲ ಅನ್ನಿಸ್ತದ ಮಗಳೇ, ಹೆಂಗೋ ಅಡ್ಜಸ್ಟ್ ಮಾಡ್ಕ ಅಂತ ಹೇಳ್ತೀರಾ. ಎಲ್ಲಾ ನಮ್ ತಲೆ ಮೇಲೆ ಎತ್ತಾಕ್ಬಿಟ್ರಿ. ನನಗೆ ಈ ಕಡೆ ತವ್ರ ಮನೆನೂ ಇಲ್ಲ, ಆ ಕಡೆ ಗಂಡನ ಮನೆನೂ ಇಲ್ಲ, ಎಂತದೂ ಇಲ್ಲ. ನನ್ನ ಬಾಳು ನಾಯಿಗೂನು ಬೇಡ ಅಂತ ಬಾಳು ಬಾಳ್ತಿದ್ದೀನಿ ನಾನು. ನಾಯಿ ಬಾಳೆ ನೆನೆಯ ಬಿಡಿ. ನಾನು ನಿಮ್ಮ ಮನೆಗೂ ಇರಕ್ಕಿಲ್ಲ, ನನ್ನ ಗಂಡನ ಮನೆಗೂ ಇರಕ್ಕಿಲ್ಲ. ನನ್ನ ಪಾಡು ನಾನು ಏನೋ ಹೋಗಿ ಆಶ್ರಮ ಗೀಶ್ರಮ ಸೇರ್ಕೊತೀನಿ. ನಿಮ್ಗಳು ಸವಾಸ ನೆನೆಯ ಸಾಕು ನನ್ಗಂತೂ. ಸಾಕ್ ಸಾಕ್ ನಿಮ್ಗಳು ಸವಾಸ.
ಅತ್ತೆ ಸರಿ ಬಿಡಿ, ಇವಳು ಬರೋಕಿಲ್ಲ ಅಂತಂದ್ರೆ ನಾನು ಇನ್ನೇನು ಮಾಡಲಿ? ಹಾಂ, ಸರಿ ಬಿಡಿ, ಅದು ಎಷ್ಟು ದಿನ ಬೇಕೋ ಅಷ್ಟು ದಿನ ನಿಮ್ಮ ಮನೆಗೇನು ಇರಲಿ. ಅದು ಏನು ಮಾಡ್ಕತ್ತಳ ಮಾಡ್ಕೊಂಡು. ನನಗೂ ಸಾಕಾಗೋಗ್ಬಿಟ್ಟೈತೆ ಎಣಗಿ ಎಣಗಿ ಎಣಗಿ. ಒಂದಿನ ಚಂದ ಎರಡು ದಿನ ಚಂದ ಇವಳ ಹತ್ರ ಯಾವಾಗ ಕಿತ್ತಾಡ್ತಿದ್ರತೆ. ನಾನು ಎಲ್ಲಿಂದ ಸುಧಾರಿಸ್ಕೊಂಡು ಎಲ್ಲಿಂದ ಸರಿ ಮಾಡಲಿ ನೀವೇ ಹೇಳ್ಬಿಡಿ. ನನಗೂ ಹೊರಗಡೆ ಶಾನೆ ಕೆಲಸ ಇರ್ತದೆ, ನನಗೂ ಕಮಿಟ್ಮೆಂಟ್ಗಳು ಬೇರೆ ಶಾನೆ ಐತೆ. ಒಂದಿನ ಕೂಲಿನಾಲಿಗೆ ಹೋಗ್ಲಿಲ್ಲ ಅಂದ್ರೂ ದುಡ್ಡಾಗಕ್ಕಿಲ್ಲ. ನಿನ್ನ ಮಗಳು ಗಲಾಟೆ ನಾನು ಎಲ್ಲಿ ನೋಡ್ಕೊಂಡು ಕುಂತ್ಕೊಳ್ಳತ್ತೆ. ಸರಿ, ಅದರೊಳಗೆ ಎಷ್ಟು ದಿನ ಸಮಾಧಾನ ಆಯ್ತದೋ ಅಷ್ಟು ದಿನನೂ ಇದ್ಬಿಟ್ಟು ಬರ್ಲಿ ಬಿಡಿ, ನಾನು ಹೋಯ್ತೀನಿ.
ಅಯ್ಯೋ, ಇವನೇನು ಹಂಗೆ ಹೋಯ್ತಾನಲ್ಲ. ಅಯ್ಯೋ ನೋಡ್ದೆನಮ್ಮ, ನಾನು ಹೇಳಿಲ್ವಾ ನನ್ನ ಗಂಡಂಗೆ ನನ್ನ ಮ್ಯಾಲ್ ಪಿರುತಿಲ್ಲ, ಮ್ಯಾಲ್ ಮೇಲೆ ಅಷ್ಟೇ ನಿನ್ಗೆ ಪಿರುತಿ. ಅವಳು ಬರ್ದಿದ್ರೆ ಸಾಕು ಅಂತ ನೀನ್ ಯಾಕೆ ಆಯ್ಕೊಂಡವ್ ನನ್ನ ಗಂಡ. ಇವಾಗ ನೋಡು, ಹಾ ನಾನು ಬರಕಿಲ್ಲ ಅಂತ ಒಂದ್ ಎರಡ್ಕಿ ತಂದಿದ ತಕ್ಷಣ ಬ್ಯಾಡ್ವೇ ಬ್ಯಾಡ ಅಂತ ಹೇಳ್ಬಿಟ್ಟು ಆಗ್ಲೇ ನೀ ಒಂಟೇ ಬುಟ್ಟ. ಹಾ, ಅವನಿಗೂ ಇದೇನೆ ನೀ ಬೇಕಿರೋದು. ನನ್ನ ಮನೆಗೆ ಇರಬಾರ್ದು ಅವನ್ಗೆ, ಅವ್ನು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಅವ್ರ ಅಮ್ಮನ ಜೊತೆ ಆರಾಮಾಗಿರ್ಬೇಕು, ಅದೇ ಬೇಕಿರೋದ್ ನೋಡು ಬಾ ಅಂತ ಹೇಳ್ಬಿಟ್ಟು ಒಂದ್ ಮಾತನ ಸರಿಯಾಗಿ ಕರಿತಾನ ಏಳ್ ನೀನು.
ಲೇ, ಕರಿತಾನೆ ಇದೀನ್ ತಾನೆ ಬಾರೆ ಬಾರೆ ಅಂತ ಹೇಳ್ಬಿಟ್ಟು ನೀನ್ ತಾನೇ ಉತ್ತಾರಾಡ್ತಿರೋದು.
ಆ ಒಂದೊಂದ್ ಎರಡ್ಕಿಂತ ಬರಕಿಲ್ಲ ಅಂತ ಹೇಳಿದ ತಕ್ಷಣ ಹೊಂಟೋಗ್ಬಿಡದ? ಸಮಾಧಾನ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ತೆಪ್ಪು ನಿಮ್ ತಾನೇ ಇರೋ ತೆಪ್ಪು, ನಂದೇನ್ ತೆಪ್ಪಿಲ್ವಲ್ಲ.
ದೇವ್ರೆ, ಮುಂದಿನ ಜನ್ಮ ಅಂತ ಏನಾರ ಇದ್ರೆ ದಯವಿಟ್ಟು ಈ ಗಂಡು ಗಂಡಾಗ ಮಾತ್ರ ಹುಟ್ಟಿಸ್ಬೇಡ ಕಣಪ್ಪ. ಯಪ್ಪ, ನನ್ನ ಕೈಲಂತೂ ಆಯ್ತಿಲ್ಲ ಕಣಪ್ಪ ನಿಭಾಯಿಸಕ್ಕೆ. ದೇವ್ರಣೆ ನನ್ನ ಕೈಲಿ ಆಯ್ತಿಲ್ಲ. ಯಾವ ಕಡೆ ಅಂತ ನೋಡ್ಲಿ. ಈ ಮನೆಯಾಳೆ ಎಂಡ್ರನ್ ಕಟ್ಕೊಂಡು ನನ್ನ ಕೈಲಿ ಎಣಗಕ್ಕಾಯ್ತಿಲ್ಲ ಕಣಪ್ಪ. ದೇವರಣೆ ಒಂದು ಕಾಗೆ ಗುಬಿಯಾಗ ಹುಟ್ಟಿಸ್ಬಿಡು ನನ್ನ. ಈ ಮನುಷ್ಯ ಜನ್ಮನೇ ಬೇಡ, ಅದ್ರ ಗಂಡೈಕ್ಳು ಜನ್ಮ ಅಂತನೂ ಬ್ಯಾಡವೇ ಬೇಡ. ಅವಾಗಿಂದ ಕರಿತೀವಿ ಬಾರೆ ಬಾರೆ ಅಂದ್ರೆ ಇಲ್ಲ ಅಂದ್ಬಿಟ್ಟು ನಾನು ಒಯ್ತೀನಿ ಅಂದಿದ ತಕ್ಷಣ ಆಗಲೇ ಎತ್ಕೊಬಿಡ್ತಾಳೆ ಜಗಳವ. ಏನು ಸಾಯನಿ, ಈ ಕರಿತಿದ್ದೀನಿ ತಾನೇ, ಬಾತ್ಲಾಗೆ ಹೋಗನ್ ಬಾ.
ಈ ಕಿತ ಏನು ಅಯ್ಯೋ ಪಾಪ ಅಂತ ಒಯ್ತಾ ಇದೀನಿ ಕಣಮ್ಮ, ನನ್ ಗಂಡ ಹೋಗರ್ದು ಕರಿತಾವನೆ ಅಂತ ಹೇಳ್ಬಿಟ್ಟು. ಇಲ್ಲ ಅಂದಿದ್ರೆ ನಾನಂತೂ ಒಯ್ತಾನೆ ಇರ್ಲಿಲ್ಲ. ಇನ್ನೊಂದ್ ಕಿತ ನಾನು ಬೈರಿ ಬಂದೆ ಅಂದ್ರೆ ನಾನಂತೂ ತೀರು ವಾಪಸ್ ಬರಕಿಲ್ಲ ಅಷ್ಟೇ ನಿಮ್ಮ ಮನೆಗೆ.
ಅಯ್ಯೋ ತಾಯಿ, ಮನೆಗೊಬ್ಳು ನಿನ್ನಂತ ಮಗಳಿದ್ಬಿಟ್ರೆ ಸಾಕ್ಬಿಡೆ, ಮನೆ ಉದ್ದಾರ ನಿನಿಯ. ಸರಿ ಸರಿ, ನಡಿಯ ಹೋಗ್ಲಿ.
ಏ ಅಲ್ಲಿಂದ ಬಂದಿದ್ದೀನಿ, ಮನೆ ಒಳಗಡೆ ಹೋಗಿದ್ದಂಗೆ ಒಂದ್ ಲೋಟ ನೀರು ಕಾಪಿ ನೀರು ಕೊಡ್ತೀನಿ ಕಳಿಸ್ತೀಯೇನು? ಸುಮ್ಕೆ ಏನಿಯ ಬಾ ರೀ, ಬರ್ರಿ ಕಾಪಿ ಕುಡ್ಕೊಂಡು ಹೋಗೋಣ. ಸುಮ್ನೆ ಏನಿಯ ಯಾಕೆ ಹೋಗ್ಬೇಕು?
ಅಯ್ಯಯ್ಯಪ್ಪ, ಜಗಳಾಡಿದ್ದೆಲ್ಲ ಮುಗೀತು, ಹೋಗ್ರಿ. ನಿಮ್ ನಿಮ್ ಮನೆ ನೀವು ನೋಡ್ಕೊಳ್ಳಿ. ಕಂಡರ್ ಮನೆ ಇಣ್ಕಿಡ್ಕಿ ನೋಡ ಶಾನೆ ನೀವಂತೂ.